ಕಲ್ಯಾಶ್ಶೇರಿ ವಿಧಾನಸಭಾ ಕ್ಷೇತ್ರದ ಇರಿನಾವು ಎಂಬ ನಗರದಲ್ಲಿ ಚುನಾವಣಾ ಪ್ರಚಾರ ಸಭೆಯಲ್ಲಿ ನಾನು ಅಭ್ಯರ್ಥಿಯಾಗಿ ಎಲ್ಲರ ಹತ್ರವೂ ಕೂಡ ಮತಯಾಚನೆ ಮಾಡಲಿಕ್ಕೆ ಬರುವಂಥ ಸಂದರ್ಭದಲ್ಲಿ ಇಲ್ಲಿಯ ಸಿ ಪಿ ಎಮ್ನ ಗೂಂಡಾ ಕಾರ್ಯಕರ್ತರು ಎರಡು ಮೂರು ಬೈಕ್ಗಳಲ್ಲಾಗಿ ಬಂದು ನನ್ನನ್ನು ಕೊಲ್ಲಿಕ್ಕಿರುವಂಥ ಪ್ರಯತ್ನವನ್ನು ಮಾಡಿದರು. ಕಾರ್ಯಕರ್ತರ ಜೊತೆಗಿದ್ದ ಕಾರಣ ಏನೂ ಸಂಭವಿಸಲಿಲ್ಲ. ತದನಂತರ ಅಧಿಕೃತ ಪೊಲೀಸ್ ಅಧಿಕಾರಿಗಳ ಹತ್ರ ನಾವು ಈ ವಿಷಯವನ್ನು ಮಂಡಿಸಿದ ಕೂಡಲೇ ನೀವು ರಿಟರ್ನ್ ಕಂಪ್ಲೇಂಟ್ ಕೊಟ್ಟರೆ ನಾವು ಆ್ಯಕ್ಷನ್ ತೆಗಿತೇವೆ ಅಂತ ಹೇಳಿದರು. ಅಷ್ಟು ಹೇಳಿ ನಾವು ವಾಪಸ್ಸು ನಾನು ಎಲ್ಲ ಅಂಗಡಿಗಳಲ್ಲಿಯೂ ಅದೇ ರೀತಿ ಆ ರಸ್ತೆ ಬದಿಯಲ್ಲಿ ಇರುವವರ ಹತ್ರ ಕೂಡ ಮತಯಾಚನೆ ಬರ್ತಾ ಮಾಡ್ತಾ ಬರುವಂಥ ಸಂದರ್ಭದಲ್ಲಿ ಇದೇ ಬೈಕಿನಲ್ಲಿ ಬಂದಂಥ ಯುವಕರ ತಂಡದಲ್ಲಿ ಒಬ್ಬ ಯುವಕ ಬಂದು ನನ್ನನ್ನು ಅವಾಚ್ಯವಾಗಿ, ಒಬ್ಬ ಲೋಕಸಭಾ ಅಭ್ಯರ್ಥಿಯನ್ನ ಎಷ್ಟು ಮಾತ್ರ ಅಪಮಾನಿಸಲಿಕ್ಕೆ ಸಾಧ್ಯ ಉಂಟು ಆ ರೀತಿ ಅವಾಚ್ಯವಾಗಿ ನಿಂದಿಸಿ ಚುನಾವಣಾ ಪ್ರಚಾರವನ್ನು ಇಲ್ಲಿಗೆ ನಿಲ್ಲಿಸದಿದ್ದರೆ ಇಲ್ಲಿಯ ವಿನೋದನ ಗತಿ ನಿನಗೂ ಬರ್ತದೆ ಅಂತ ಹೇಳುವಂಥ ಮಾತಿನಿಂದ ಒಂದು ರೀತಿಯ ಬೆದರಿಕೆಯನ್ನು ಒಡ್ಡಿ ಮಾತನಾಡಿದ. ಈಗ ನಾವು ಅಧಿಕೃತ ಪೊಲೀಸ್ ಅಧಿಕಾರಿಗಳಲ್ಲಿ ರಿಟರ್ನ್ ಕಂಪ್ಲೇಂಟನ್ನು ಕೊಡ್ತಾ ಇದ್ದೇವೆ. ಸರಿಯಾಗಿರುವಂಥ ಕ್ರಮವನ್ನು ಅವರು ಕೈಗೊಳ್ಳಿಲ್ಲ ಅಂತಾದರೆ ಸಿ ಪಿ ಎಮ್ಮಿನ ಶಕ್ತಿ ಕೇಂದ್ರದಲ್ಲಿ ಒಬ್ಬ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಗೆ ಚುನಾವಣಾ ಪ್ರಚಾರ ಮಾಡಲಿಕ್ಕೆ ಇರುವಂಥ ಅವಕಾಶವಿಲ್ಲ ಅಂತಾದರೆ ಕಾಸರಗೋಡು ಮತ್ತು ಮಂಜೇಶ್ವರ ಬಿ ಜೆ ಪಿಯ ಶಕ್ತಿ ಕೇಂದ್ರ, ಅಲ್ಲಿ ಸಿ ಪಿ ಎಮ್ನ ಅಭ್ಯರ್ಥಿಗೂ ಪ್ರಚಾರಕ್ಕೆ ಅವಕಾಶ ಕೊಡಬೇಕೋ ಇಲ್ಲೋ ಎಂಬುದನ್ನು ಪಾರ್ಟಿಯ ಹಿರಿಯರಿದ್ದುಕೊಂಡು ನಾವು ಚರ್ಚಿಸಿ ತೀರ್ಮಾನಿಸಬೇಕಾಗ್ತದೆ. ಕೂಡಲೇ ಎಲ್ಲರಿಗೂ ಕೂಡ ಸಮಾನವಾಗಿರುವಂಥ ನ್ಯಾಯವನ್ನು ಒದಗಿಸಬೇಕು. ಈ ರಾಷ್ಟ್ರದಲ್ಲಿ ಆರೋಗ್ಯಪೂರ್ಣವಾಗಿರುವಂಥ ರಾಜಕೀಯ ಅಂತ ಹೇಳಿದರೆ ಅಭ್ಯರ್ಥಿ ಅವನದ್ದಾಗಿರುವಂಥ ರಾಜಕೀಯ ಆದರ್ಶನವನ್ನು ಜನಮಾನಸದ ಮುಂದಿಟ್ಟು ಆ ಮತಯಾಚನೆ ಮಾಡುವಂಥದ್ದು ಸಂಪ್ರದಾಯ. ಅದಕ್ಕೆ ವಿರುದ್ಧವಾಗಿ ಇನ್ನೂ ಕೂಡ ಕಣ್ಣೂರಿನ ಗೂಂಡಾ ರಾಷ್ಟ್ರೀಯವನ್ನು ಕಾಣಿಸುವುದಾದರೆ ಅದಕ್ಕೆ ತಕ್ಕ ಪ್ರತ್ಯುತ್ತರವನ್ನು ಕೊಡಲಿಕ್ಕಿರುವಂಥ ತಾಕತ್ತು ಭಾರತೀಯ ಜನತಾ ಪಕ್ಷಕ್ಕೆ ಇದೆ ಎಂಬುದನ್ನು ಎಲ್ಲರೂ ಕೂಡ ನೆನಪಿಟ್ಟುಕೊಳ್ಬೇಕು.